ಇಲ್ಲ. ಒಬ್ಬ ರಾಜಕಾರಣಿ ಏನು ಮಾಡ್ಬೋದು ಅದಕ್ಕೆ ನೂರು ಪಟ್ಟು ಸೇವೆನ ಈ ತಾಲೂಕಿಗೆ ನಾನು ಮಾಡಿದ್ದೀನಿ. ಈಗಾಗಲೇ ಒಂದು ಆರುನೂರು ಜನ ಡಾಕ್ಟರ್ಗಳನ್ನ ಕೊಡುಗೆ ಹಾಕಿ ಕೊಟ್ಟಿದ್ದೀನಿ. ಒಂದು ಒಂದು ಹತ್ತು ಸಾವಿರ ಜನ ಇಂಜಿನಿಯರ್ಸ್ನ ಅದರಲ್ಲಿ ನಿಮ್ಮ ಕೋ ಕೊಲೀಗು ಹಾಂ ಹಾಂ ಪುಕ್ಸಟ್ಟೆ ಓದಿ ಹ್ಞೂ ಆಯ್ತಲ್ಲ.
ನನ್ನ ಮಕ್ಕಳು ಇಂಜಿನಿಯರ್ ಆಗ್ಯಾರ ಸರ್ ನಿಮ್ಮ ಇದರಿಂದ. ಅವರು
ಈ ಥರದವ್ರು ಒಂದು ಸಾವಿರ ಜನಕ್ಕೆ
ತಮ್ಮ ಸಂಸ್ಥೆಯಲ್ಲಿ ಒಂದು ನನ್ನ ಮಗಳು ಕೂಡ ಡಾಕ್ಟರ್ ಆಗಿದ್ದಾರೆ.
ಹಾಂ ಈ ಥರದವು ನೋಡಿ. ಈಗ ಅಧಿಕಾರಿಗಳ ಮಕ್ಕಳೆಲ್ಲ ಡಾಕ್ಟರ್ ಆದರು. ನನ್ನ ಉದ್ದೇಶ ಈ ಹಳ್ಳಿ ಮಕ್ಕಳು ಆ ಆ ಸ್ಥಾನಕ್ಕೆ ಬರಬೇಕು, ಅರ್ಥ ಆಯ್ತಲ್ಲ. ಆ ಕಾರಣಕ್ಕಾಗಿ ನಿಮ್ಮ ಕೊಲೀಗು ಮಂಜು ಪ್ರಸಾದ್ ಆತ ಕೂಡ ಪ್ರೆಸಿಡೆನ್ಸಿ ಸ್ಟೂಡೆಂಟು. ಈಗ ನಿಮ್ಮಲ್ಲಿ ಒಬ್ಬ ಆಗಿದ್ದಾನೆ, ಈಗ is A double E ಅಲ್ಲ, double E A double E ಆಯ್ತಲ್ಲ. ಇದು ಶಿಕ್ಷಣಕ್ಕಿರುವಂಥ ಮಹತ್ವ. ಹಾಗಾಗಿ ನಾವು ಇದಕ್ಕೆ ಹೆಚ್ಚು ನಿನ್ನ ನಮ್ಮ ಪಾಪ ನಮ್ಮ ಹಳ್ಳಿ ಜನಕ್ಕೆ ಇನ್ನೂ ಅದಷ್ಟು ಅರಿವು ಆಗಿಲ್ಲ. ಒಂದು ಸ್ವಲ್ಪ ಗೊತ್ತಿರೋರು ಏನು ಮಾಡ್ತಾರೆ, ಯಾವುದೋ ಹೊರಗಡೆ ಖಾಸಗಿ ಶಾಲೆಗಳಿಗೆ ಸೇರಿಸಿ ವಿದ್ಯಾಭ್ಯಾಸ ಕೊಡಿಸ್ತಾರೆ. ಹಾಗಾಗಿ ಇದು ಆಗಲೇಬೇಕು. ನಾನಂತೂ ಶತಾಯಗತಾಯ, ಇದು ಜನರ ಹಣ. ನಿಮಗೆ ಲೆಕ್ಕ ಹೇಳ್ತೀನಿ, ಈ ಇಲ್ಲಿವರೆಗೆ ನನಗೆ ಬಂದಿರೋದು ಈ ವರ್ಷದ್ದು ಬಂದರೆ ಎಂಟು ಕೋಟಿ ಮಾತ್ರ. ವರ್ಷಕ್ಕೆ ಎರಡೇ ಕೋಟಿ ನನಗೆ ಅನುದಾನ. ನಿಮ್ಮ ಎಮ್ ಎಲ್ ಎವರೆಗೆ ಜಾಸ್ತಿ ಕೊಡ್ತಾರೆ, ನೂರು ಕೋಟಿ ಬರ್ಬೋದು, ನೂರೈವತ್ತು ಕೋಟಿ ಬರ್ಬೋದು. ಅವ್ರವ್ರ ಶಕ್ತಿ ಅನುಸಾರ ಬೇರೆ ಬೇರೆ ಇಲಾಖೆಗಳಿಂದ ಅವ್ರಿಗೆ ಹಣ ಬರುತ್ತೆ. ನನಗೆ ಎಮ್ ಎಲ್ ಎ ಲ್ಯಾಡ್ ಬಿಟ್ಟರೆ ಏನು ಆ ಫಂಡ್ ಇರುತ್ತೆ ಅದು ಬಿಟ್ಟರೆ, ಆದರೆ ನಾನು ಇಲ್ಲಿವರೆಗೆ ಕಟ್ಸಿರೋ ಲೆಕ್ಕ ಹೇಳ್ತೇನೆ, ಶಿರಾದಲ್ಲಿ ಐದು ಕೋಟಿ, ಗೋಪಿಕುಂಟೆನಲ್ಲಿ ಎರಡು ಕೋಟಿ, ಏಳು ಕೋಟಿ ಆಯಿತು, ಇಲ್ಲಿ ಒಂದು ಕೋಟಿ, ಎಂಟು ಕೋಟಿ ಆಯಿತು, ಬರಗೂರಿನಲ್ಲಿ ಎರಡು ಕೋಟಿ ಆಯ್ತಲ್ಲ. ಶಿರಾ ಐದು, ಇದೆರಡು ಏಳು, ಇದೊಂದು ಎಂಟು. ಅದಕ್ಕೂ ಇರುವಂಥ ಒಂದು ಇಂಪಾರ್ಟೆನ್ಸ್ ಇದಕ್ಕೆ ಬರಲ್ಲ. ನಾವು ಬಂದು ಇಲ್ಲೊಂದು ಸಮುದಾಯ ಭವನ ಉದ್ಘಾಟನೆ ಮಾಡ್ತೀವಿ ಅಂದರೆ ಜನ ಬರ್ತಾರೆ, ಇನ್ನೇನೋ ಆಗುತ್ತೆ. ಆದರೆ ಶಾಲೆ ಅಂದರೆ ಒಂದು ವೇಳೆ ಶಾಲೆ ಮಾಡೋದೇ ನಮ್ಮ ಒಂದು ದೌರ್ಬಲ್ಯ ಅನ್ನೋ ಒಂದು ಮಟ್ಟಕ್ಕೆ ಸಮಾಜ ಪರಿಸ್ಥಿತಿ ಬದಲಾಗ್ಬಿಟ್ಟಿದೆ. ಆದರೆ ನಾನು ಆ ನಂಬಿಕೆ ಇರೋನಲ್ಲ, ಯಾರು ಒಪ್ಪಲಿ ಬಿಡಲಿ, ಯಾರು ಶಬಾಷ್ಗಿರಿ ಕೊಡಲಿ ಬಿಡಲಿ, ಅಥವಾ ನಾನೊಬ್ಬ ರಾಜಕಾರಣಿ, ನಾನು ಈಗಾಗಲೇ ಹೇಳಿದೆ, ಹಾಗಾದ್ರೆ ನನಗೆ ಓಟ್ ಬೇಕಾಗಿಲ್ವ, ನನಗೆ ಓಟು ಬೇಕು. ಆದರೆ ನಂಗೆ ಚೆನ್ನಾಗಿ ಗೊತ್ತಿದೆ, ಸ್ಕೂಲ್ ಕಟ್ಟಿದ ತಕ್ಷಣ ಜನ ಓಟ್ ಹಾಕಲ್ಲ, ಬೇರೆ ಕೆಲಸ ಮಾಡಿದ್ರೆ ಓಟ್ ಬರುತ್ತೆ. ಅರ್ಥ ಆಯ್ತಲ್ಲ? ನಮ್ಮ ನಮ್ಮ ಸ್ನೇಹಿತರು, ನನ್ನ ಜೊತೆಗಾರರು ಯಾವಾಗಲೂ ಹೇಳ್ತಿರ್ತಾರೆ, ಸಾಕು ಇವನ್ನ ನಿಲ್ಲಿಸ್ಬಿಡ್ರಿ, ನಮಗೆ ಬೇರೆ ಬೇರೆ ರೀತಿ ನಮ್ಗೊಂಚೂರು ಕೆಲಸ ಕೊಡ್ರಿ, ಏನೋ ಓಡಾಡ್ಕೊಂಡು ಕೆಲಸ ಮಾಡ್ತೀವಿ ಅಂತ. ನಾನು ಹೇಳ್ತೀನಿ, ಅಲ್ಲಪ್ಪ ಹಂಗಾಗಲ್ಲ, ನನ್ನ ಆದ್ಯತೆ ಅದಲ್ಲ, ನನಗೆ ಇದೊಂದು ಅವಕಾಶ ಸಿಕ್ಕಿದೆ. ಗೊತ್ತಿಲ್ಲ, ಎಷ್ಟೋ ಸಾವಿರಾರು ಜನ ವಿಧಾನಸೌಧ ಪ್ರವೇಶ ಮಾಡಬೇಕು ಅಂತೇಳಿ ಕನ್ಸು ಕಾಣ್ತಿರ್ತಾರೆ. ಆ ಕನ್ಸು ಕಂಡುಕೊಂಡು ಭೂತಾತ್ಮಗಳು ಪ್ರೇತಾತ್ಮಗಳಾಗಿ ವಿಧಾನಸೌಧ ಸುತ್ತ ಅದೇ ಇದರಲ್ಲಿ ಪ್ರಾಣತ್ಯಾಗ ಮಾಡಿರೋ ಜನಗಳು ಇದ್ದಾರೆ. ನಾನು ಬಯಸದೆ ಬಂದಿದ್ದಂಥದ್ದು ಅನಿರೀಕ್ಷಿತವಾಗಿ ಹೇಗೋ ಬಂತು. ನಾನು ಕೂಡ ಈ ಹಳ್ಳಿಯಿಂದ ಬಂದವನು. ನಾನು ಆರು ವರ್ಷಗಳ ಕಾಲ ಈ ಹಳ್ಳಿನಲ್ಲಿದ್ದೆ. ಆರು ವರ್ಷ, ನಾಲ್ಕನೇ ಕ್ಲಾಸಿಂದ ಟೆಂತ್ವರೆಗೆ ಆರು ವರ್ಷ ಈ ಹಳ್ಳಿ ನೀರು ಕುಡ್ದಿದ್ದೀನಿ, ಇಲ್ಲಿ ಊಟ ಮಾಡಿದ್ದೀನಿ. ಆ ಋಣ ನನ್ನ ತಲೆ ಮೇಲಿದೆ. ಸೊ ಆ ಕಾರಣಕ್ಕಾಗಿ ನಾನು ಈ ಆಲೋಚನೆ ಮಾಡಿ ಈ ಕೆಲಸ ಮಾಡಿದ್ದೇನೆ. ನಿಮಗಳಲ್ಲೂ ಈ ರೀತಿಯ ಆಲೋಚನೆಗಳು ಬರಲಿ. ಖಂಡಿತ ಸಮಾಜದಲ್ಲಿ ನಾವು ವಿದ್ಯಾವಂತರಾದವರು ನಮ್ಮ ಡಿಗ್ರಿಗಳಲ್ಲ, ವಿದ್ಯಾವಂತಿಕೆ ಅಂದರೆ ನಮ್ಮ ಡಿಗ್ರಿ ಅಲ್ಲ, ಅವನು ವಿದ್ಯಾವಂತಕರ ಇಲ್ಲ, ಅವನು ಅಕ್ಷರಸ್ಥ ಅಂತ ಮಾತ್ರ ಕರಿತೀವಿ. ಈ ರೀತಿಯ ಮಾನವೀಯ ಗುಣಗಳನ್ನು ನಾವು ಎಕ್ಸಿಬಿಟ್ ಮಾಡಿದಾಗ ಮಾತ್ರ ಅರ್ಥ ಆಯ್ತಲ್ಲ. ನಾವು ದುಡಿಬೇಕು. ನಮ್ಮ ಸಂತೋಷ್ ಹೆಗಡೆಯವರು ಯಾವಾಗಲೂ ಹೇಳ್ತಾರೆ, ನೀನು ದುಡಿದು ಶ್ರೀಮಂತ ಆಗಬೇಕು, ಎಲ್ಲ ಸಂಪಾದನೆ ಮಾಡಬೇಕು. ಏನಕ್ಕೆ ಮಾಡಬೇಕು ಅಂದರೆ ನಿನಗಿಟ್ಕೊಂಡು ಬೇರೆಯವ್ರಿಗೆ ಕೊಡೋದಕ್ಕೆ. ನೀನು ಯಾರಿಗೆ ನೀಡಿ ಇದ್ದಾರೆ ಅವ್ರಿಗೊಂದು ಸಹಾಯ ಮಾಡಬೇಕು. ಈಗ ಈರಣ್ಣ ಮೇಷ್ಟ್ರು ನನ್ನನ್ನು ಕರ್ಕೊಂಡು ಬಂದು ಇಲ್ಲಿ ಜೊತೆಗೆ ಇಟ್ಕೊಂಡಿಲ್ಲ ಅಂದಿದ್ರೆ ನಾನು ಬೇರೆ ಇನ್ನೇನಾಗ್ತಿದ್ನೋ ಗೊತ್ತಿಲ್ಲ, ಅರ್ಥ ಆಯ್ತಲ್ಲ. ಸೊ ಈ ರೀತಿಯಾಗಿ ಅವ್ರು ನನ್ನೊಬ್ಬನಿಗೆ ವಿದ್ಯಾಭ್ಯಾಸ ಕೊಟ್ಟರು, ನಾನು ಸಾವಿರಾರು ಜನಕ್ಕೆ ಕೊಡೋಣ. ಈ ಪರಿಕಲ್ ಪರಿಕಲ್ಪನೆಯಲ್ಲಿ ಈ ಕೆಲಸ ಮಾಡ್ತಾಯಿದ್ದೀನಿ. ಎತ್ಕೊಂಡು ಎದೆತ್ತು ಉಬ್ಬಿಸಿ ಹೇಳುವಂಥ ಕೆಲಸ. ಹಾಗಾಗಿ ನಂದು ಒಂದು ಆಗ್ರಹ ಇದೆ, ಅವತ್ತು ಶಿಕ್ಷಣ ಇಲಾಖೆಯವರು ಅರ್ಧ ಜನ ಬರ್ತಾರೆ. ನಾನು ಇ ಅವ್ರಿಗೆ ಹೇಳ್ತೀನಿ, ಫಿಫ್ಟಿ ಪರ್ಸೆಂಟ್ ಅವತ್ತು ರಜೆ ಕೊಡಿ ನೀವು. ಅವತ್ತು ಐವತ್ತು ಪರ್ಸೆಂಟ್ ಯಾರ್ಯಾರಿಗೆ ಆಸಕ್ತಿ ಇದೆ ಅಂಥವ್ರು ಬರೋ ರೀತಿ ಇಡೀ ತಾಲೂಕಿನ ಎಲ್ಲ ಸರ್ಕಾರಿ ನೌಕರರು ಕೂಡ ಅವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಈಗಾಗಲೇ ಶಿಕ್ಷಣ ಇಲಾಖೆಯಲ್ಲಿ ಫಿಫ್ಟಿ ಪರ್ಸೆಂಟ್ಗೇನೋ ಆದೇಶ ಮಾಡಿದ್ದಾರೆ. Fifty percent of the staff ಅವತ್ತು ಇಲ್ಲಿ ಅಟೆಂಡ್ ಇರ್ತಾರೆ. ಅವ್ರಿಗೊಂದು ಕಾರ್ಯಾಗಾರ ಇರುತ್ತೆ. ನಾವು ಬರಗೂರು ರಾಮಚಂದ್ರಪ್ಪನವ್ರನ್ನ ಅತಿಥಿಗಳಿಗೆ ಆಹ್ವಾನಿಸಿ ಆಹ್ವಾನಿಸಿದ್ದೀವಿ. ಎಂ ಪಿಗಳಿರ್ತಾರೆ, ಈ ಕ್ಷೇತ್ರದ ಎಮ್ ಎಲ್ ಎ ಇರ್ತಾರೆ, ಇನ್ನೆಲ್ಲ ಬೇರೆ ಪ್ರೋಟೋಕಾಲ್ ಪ್ರಕಾರ ಅಧಿಕಾರಿಗಳು ಯಾರು ಇರ್ತಾರೋ ಅವರೆಲ್ಲ ಇರ್ತಾರೆ. ಅರ್ಥ ಆಯ್ತಲ್ಲ, ಅಧಿಕಾರಿಗಳದಲ್ಲ. ಜೊತೆಗೆ ಇಲ್ಲಿ ಉದ್ದೇಶ ಏನಂದರೆ, ಓ ಇನ್ನೂ ಕೂಡ ಸರ್ಕಾರಿ ಶಾಲೆಗಳ ಬಗ್ಗೆ ಜನ ಭರವಸೆ ಕಳ್ಕೊಂಡಿದ್ದಾರೆ. ಯಾಕೆ ರಥಯಾತ್ರೆ ಆಗಬೇಕು ಬರ್ಗೂರಿನಿಂದ ಗೋಪಿಕುಂಟೆವರೆಗೆ ಅಂತ ಹೇಳಿದ್ರೆ, ಅಲ್ಲ ಇಲ್ಲ, ಇಷ್ಟು ಜನ ಅಧಿಕಾರಿಗಳಿಗೆ ಗಮನ ಇದೆ ಈ ಕಡೆ, ನಮ್ಮ ಮಕ್ಕಳನ್ನ ಇಲ್ಲಿ ಸೇರಿಸಿದ್ರೆ ಭವಿಷ್ಯ ಇದೆ ಅವ್ರಿಗೆ ಅನ್ನೋ ಒಂದು ಸಂದೇಶ ಕೊಡಬೇಕು. ನಾವು ನಮ್ಮ ಮೆರವಣಿಗೆ ಮಾಡ್ಕೊಳಕ್ಕಲ್ಲ, ನಾವೊಂದು ಸಂದೇಶ ಕೊಡಬೇಕು. ಸರಸ್ವತಿ ದೇವಿಯನ್ನು ಅದರಲ್ಲಿ ಕೂರಿಸ್ಕೊಂಡು ರಥದಲ್ಲಿ ಅಲ್ಲಿಂದ ಇಲ್ಲಿಗೆ ಗೋಪಿಕುಂಟೆ ಕುಮಾರ್ ಅವರು ಹೇಳಿದ್ದಾರೆ, ನಾನು ರಥದ ವ್ಯವಸ್ಥೆ ಮಾಡಿಕೊಡ್ತೀನಿ, ಅಲ್ಲಿಂದ ರಥಯಾತ್ರೆ ಬರೋದಕ್ಕೆ ಅವತ್ತು ಒಂದು ಸರಸ್ವತಿ ವಿಗ್ರಹ ಇಟ್ಕೊಂಡು ಮಾಡೋಣ ಅಂಥೇಳಿ. ಹಾಗಾಗಿ ಈಗಾಗಲೇ ನಮ್ಮ ಇ ಅವರು ಕೂಡ ಮಾತಾಡ್ತಾ ಹೇಳಿದ್ರು, ಅವತ್ತು ಹಳ್ಳಿಗಾಡಿನ ಈ ಭಾಗದ ಜನ ಎಲ್ಲ ಬರ್ತಾರೆ. ನಿಮ್ಮ ಎಲ್ಲ ಇಲಾಖೆಗಳ ಕಡೆಯಿಂದ ಸಾಧ್ಯ ಆಗಾದರೆ ಒಂದೊಂದು ಟ್ಯಾಬ್ಲೋಸು ಮಾಹಿತಿ ಇರುವಂಥದ್ದು. ಇವತ್ತು ನೀವು ಶಿರಾದಲ್ಲಿ ಕಾರ್ಯಕ್ರಮ ಮಾಡ್ತೀರಾ, ಎಲ್ಲರೂ ಶಿರಾಗೆ ಬಂದು ನೋಡೋಲ್ಲ. ಇಲ್ಲಿ ಗ್ರಾಮೀಣ ಭಾಗದಲ್ಲಿ ಮಾಡಿದಾಗ ಒಂದಷ್ಟು ಜನಕ್ಕೆ ನಿಮ್ಮ ನಿಮ್ಮ ಡಿಪಾರ್ಟ್ಮೆಂಟ್ ವೈಸ್ ಏನೇನು ರೈತರಿಗೆ ಸಂಬಂಧಪಟ್ಟಂಥ ಸೌಲಭ್ಯಗಳಿದ್ದಾವೆ ಅವುಗಳನ್ನು ಮಾಹಿತಿ ಕೊಡುವಂಥ ಒಂದು ಕೆಲಸ ಯಾಕಾಗಬಾರ್ದು ಅವತ್ತು? ಹಾಂ, ಒಂದು ಒಂದು ಹತ್ತಿಪ್ಪತ್ತು ಟ್ಯಾಬ್ಲೋಗಳು ಬಂದರೆ ಆ ಒಂದು ಮೆರವಣಿಗೆಗೆ ಇನ್ನೊಂದಷ್ಟು ಇದು ಬರುತ್ತೆ, ಮೆರುಗು ಬರುತ್ತೆ ಅಲ್ವಾ? ಆ ರೀತಿಯಾಗಿ ಆಲೋಚನೆ ಮಾಡೋಣ. ಸೊ
ಇಲ್ಲೇ ಪಕ್ಕದ ತಾಲೂಕು ಹಿರಿಯೂರು ತಾಲೂಕು ಅರಿಯಪ್ಪೆ ಗ್ರಾಮದಲ್ಲಿ ನಾನು ಏಳನೇ ಕ್ಲಾಸ್ವರೆಗೂ ಸರ್ಕಾರಿ ಶಾಲೆಯಲ್ಲಿ ಓದಿದ್ದು. ಎಂಟನೇ ಕ್ಲಾಸ್ಗೆ ನಾನು ಇಂಗ್ಲೀಷ್ ಮೀಡಿಯಂ ಸೇರಿದ್ದು.
ಆ, ಈ ಥರದ ಒಂದು ಆ, ಸುಸಜ್ಜಿತವಾದ ಬಿಲ್ಡಿಂಗು, ಆಕರ್ಷಕವಾದ ಒಂದು ಬಿಲ್ಡಿಂಗು ಗ್ರಾಮೀಣ ಮಟ್ಟದಲ್ಲಿ ತಯಾರಾಗಿ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಈ ಥರದ ಒಂದು ಉತ್ತಮವಾದ ಶಿಕ್ಷಣ ಸೌಲಭ್ಯ ಆಗ್ತಾ ಇರೋದು ಆ, ಮಾನ್ಯ ಶಾಸಕರ ಒಂದು ಕನಸಿನ ಕೂಸಾಗಿದೆ. ಈ ಥರದ ಒಂದು ಶಾಲೆಗಳಿಂದ ಗ್ರಾಮೀಣ ಭಾಗದ ಗ್ರಾಮೀಣ ಭಾಗದಲ್ಲಿ ಕಲಿತಾ ಇರ್ತಕ್ಕಂಥ ಮಕ್ಕಳಿಗೆ ಉತ್ತಮವಾದ, ಅಂದರೆ ಆ ಟೌನ್ ಮಕ್ಕಳಿಗೆ ಕಾಂಪಿಟೇಷನ್ ಕೊಡಲಿಕ್ಕೆ ಅಗತ್ಯವಾದ ಶಿಕ್ಷಣ ಸಿಕ್ಕಿದರೆ ಇಲ್ಲಿರ್ತಕ್ಕಂಥ ಮಕ್ಕಳು ಯಾವುದೇ ಮಟ್ಟದ ಆ, ಇದು ಏನೋ ತರಬೇತಿ ಆಗಲಿ ಅಥವಾ ಸ್ಪರ್ಧಾತ್ಮಕ ಶಿಕ್ಷಣಕ್ಕೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಆ, ಅಂಶ.
ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಯಾರು?
ಜೊತೆಗೆ ಗ್ರಾಮೀಣ ಭಾಗದ ಮಕ್ಕಳಿಗೆ ಉತ್ತಮವಾದ ಒಂದು ಶಿಕ್ಷಣ ಸಿಕ್ಕರೆ doctor, engineer, I A S, I P S I P S ಆಗೋದಕ್ಕೆ ಯಾವುದೇ ಮಟ್ಟದಲ್ಲೂ ಕಡಿಮೆ ಇಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ ಸರ್. ಸಾಹೇಬರು ಮತ್ತು ತಹಶೀಲ್ದಾರ್ ಸಾಹೇಬ್ ಏನು ನಮಗೆ ಜವಾಬ್ದಾರಿ ಕೊಡ್ತಾರೆ ಮತ್ತು ಜೊತೆಗೂಡಿ ಮಾಡ್ತೀವಿ ಸರ್. ಆ, ವಿಶೇಷವಾಗಿ ಅವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಈ ದೊಡ್ಡಲುಕುಂಟೆ, ಬರಗೂರು, ಪಟ್ನಾಯಕನಹಳ್ಳಿಯಿಂದ ಆಶಾ ಕಾರ್ಯಕರ್ತೆಯರು ಮತ್ತು ಆರೋಗ್ಯ ಕಾರ್ಯಕರ್ತರನ್ನ ನಾನು ನಿಮಗೆ ನಿಯೋಜಿಸಿ ಆ, ವಿಶೇಷವಾಗಿ ಹೆಲ್ತ್ ಚೆಕಪ್ ಮಾಡಿಸ್ತೀನಿ ಸರ್. ಧನ್ಯವಾದಗಳು.
ಆಯೋಜನೆಯನ್ನು ಮಾಡಬೇಕು ಅಂತಕ್ಕಂಥ ವಿಚಾರವಾಗಿ ಎಲ್ಲರೂ ಕೂತು ಆ ಒಂದು ಸುದಿನದ ಕಾರ್ಯದ ರೂಪುರೇಷೆಗಳನ್ನು ರೂಪಿಸುವ ಸಲುವಾಗಿ ನಾವು ನೀವೆಲ್ಲ ಈ ದಿನ ಮಾನ್ಯ ಎಂ ಎಲ್ ಸಿ ಸಾಹೇಬರ ಕನಸು ಏನಿದೆ, ಚಿದಾನಂದ್ ಎಂ ಗೌಡರವರ ಓದಿದ ಶಾಲೆಗಳೆಲ್ಲವೂ ಹೈಟೆಕ್ ಶಾಲೆಗಳಾಗಿ ಸರ್ಕಾರಿ ಕಟ್ಟಡಗಳು ಹೊಸ ಮರುಹುಟ್ಟನ್ನು ಪಡೆಯುವಂತಹ ಸುದಿನಗಳು. ಆ ಒಂದು ಕಾರ್ಯಕ್ರಮದ ಪೂರ್ವ ಸಿದ್ಧತಾ ಸಭೆಯನ್ನ ಈ ದಿನ ಇಲ್ಲಿ ಆಯೋಜನೆಯನ್ನು ಮಾಡಲಾಗಿದೆ. ಈ ದಿನದ ಎಲ್ಲ ಕಾರ್ಯಕಲಾಪಗಳು ನಿರ್ವಿಘ್ನವಾಗಿ ಯಶಸ್ವಿಯಾಗಿ ನಡೆಯಲಿ ಅಂತೇಳಿ.
ಉನ್ನತ ಗುಣಮಟ್ಟದಲ್ಲಿ ಮತ್ತು ಒಂದು ವಿನೂತನವಾದ ಕನ್ಸ್ಟ್ರಕ್ಷನ್ಸು, ಮತ್ತು ನಾನು ಆ ಟಾಯ್ಲೆಟ್ಸು ಅದೆಲ್ಲ ನೋಡಿದೆ. ಟಾಯ್ಲೆಟ್ ಕ್ವಾ ಕನ್ಸ್ಟ್ರಕ್ಷನ್ ಕ್ವಾಲಿಟಿ, ಅಲ್ಲಿ ಹಾಕಿರೋ ಮೆಟೀರಿಯಲ್ ಕ್ವಾಲಿಟಿ ಮತ್ತು ಆ ಪ್ಲ್ಯಾನಿಂಗು ಎಲ್ಲ ವಿಧದಲ್ಲೂ ಈ ಸಮಾಜದ ಮತ್ತು ನಾವು ಬೆಳೆದು ಬಂದ ಎಲ್ಲ ಜಾಗಗಳ ಮತ್ತು ಆ ಜನಗಳ ಮತ್ತು ಆ ಸಂಸ್ಥೆಗಳ ಎಲ್ಲದರ ಋಣವನ್ನು ತೀರಿಸಲಿಕ್ಕೆ ಒಂದು ದೊಡ್ಡ ಮಟ್ಟದ ಉದಾಹರಣೆಯಾಗಿ ಎದ್ದು ನಿಂತಿದೆ. ಸೊ ಈ ಕಾರ್ಯಕ್ರಮ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ನಡೆದು ಬರಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸೊ ಒಂದು ಇನ್ವಿಟೇಷನ್ ಒಂದು ವಾಟ್ಸಪ್ಪಲ್ಲಿ ಕಳಿಸಿದ್ರು ಸರ್, ಅದು ಅದೇ ವಿಷನ್ ಅದೇ ಅಲ್ವಾ ಸರ್? ಸೊ ಒಂದು ಬೇಸಿಕ್ ಸ್ಟ್ರಕ್ಚರ್ ಇಟ್ಕೊಂಡು ಯಾವ ಯಾವ ರೀತಿ ನಾವು ಮುಂದುವರಿಬೋದು ಅನ್ನೋದನ್ನು ನಮ್ಮಲ್ಲಿ ಇಲಾಖಾ ತಾಲೂಕು ಮಟ್ಟದ ಅಧಿಕಾರಿಗಳಿದ್ದೀರಿ, ಸಾರ್ವಜನಿಕರಿದ್ದೀರಿ, ಇಲ್ಲಿನ ಗ್ರಾಮ ಪಂಚಾಯತ್ ನಮ್ಮ ಕಮಿಟಿ ಮೆಂಬರ್ಸು, ಅಧ್ಯಕ್ಷರು, ಉಪಾಧ್ಯಕ್ಷರೆಲ್ಲ ಇದ್ದೀರಿ, ಅವರ ಪ್ರತಿನಿಧಿಗಳಿದ್ದೀರಿ, ಮಾಧ್ಯಮ ಮಿತ್ರರಿದ್ದೀರಿ. ನೀವು ಕೂಡ ನಿಮ್ಮ ಸಲಹೆ ಸೂಚನೆಗಳನ್ನ ಕೊಡ್ಬೋದು. ನಾವು ಅದನ್ನು ಯಾವ ರೀತಿ ಅನುಷ್ಠಾನ ಮಾಡ್ಬೋದು ಅನ್ನೋದನ್ನು ನಾವು ಕೂತು ಪರಾಮರ್ಶಿಸಿ ಒಂದು ನಿರ್ಧಾರ ಮಾಡ್ತೀವಿ. ಸೊ ಎಲ್ಲರೂ ಸೇರಿ ಈ ಏನು ಉತ್ತಮವಾಗಿ ನಿರ್ಮಾಣ ಆಗಿರುವಂಥ ಒಂದು ಶಾಲೆನ ಅಷ್ಟೇ ವಿನೂತನವಾದ ಒಂದು ಕಾರ್ಯಕ್ರಮದೊಂದಿಗೆ ಲೋಕಾರ್ಪಣೆ ಮಾಡಿದ್ರೆ ಇದು ಹತ್ತಾರು ಜನ ಮಾತಾಡುವಂಗೆ ಆಗ್ತದೆ. ಹತ್ತಾರು ಜನ ಮಾತಾಡೋಂಗಾದಾಗ ಅದನ್ನು ಸ್ಫೂರ್ತಿ ಪಡೆದು ಈಗ ಹಣ ಇರೋರಿಗೆ ಕಡಿಮೆ ಇಲ್ಲ. ಇವತ್ತಿನ ಇವತ್ತಿನ ದಿನಮಾನದಲ್ಲಿ ಹಣ ಇರೋರಿಗೆ ಕಡಿಮೆ ಇಲ್ಲ, ಆದರೆ ಉದಾಹರಣೆಗಳಿಗೆ ಕಡಿಮೆ ಇದೆ. ಉದಾಹರಣೆಗಳು ಅಂದರೆ ನಾವು ಅದನ್ನು ಏನು ಮಾಡಬೇಕು ಅಂತ ಅವ್ರ ಸುತ್ತಮುತ್ತ ನೋಡಿ ಅವ್ರಿಗೆ ಗೊತ್ತಿಲ್ಲದೆ ಬೇರೆ ಬೇರೆ ಏನೇನಕ್ಕೋ ಕಳೀತಾ ಇರ್ತಾರೆ. ತಮ್ಮಲ್ಲಿ ಯಾವ್ಯಾವುದೋ ರೀತಿ ಒಂದು ಒಂದು ವ್ಯವಹಾರ, ಬಿಸ್ನೆಸ್, ಇನ್ನೊಂದು ಮತ್ತೊಂದು ಯಾವುದೋ ರೀತಿ ಅವರು ಹಣ ಸಂಪಾದನೆ ಮಾಡಿಬಿಡ್ತಾರೆ. ಬಟ್ ಅದನ್ನು ಖರ್ಚು ಮಾಡೋದು ಹೆಂಗೆ ಅಂತ ಗೊತ್ತಿರಲ್ಲ. ಅಂಥವ್ರಿಗೆಲ್ಲ ಇಷ್ಟು ಕನ್ಸ್ಟ್ರಕ್ಟಿವ್ ಆದಂಥ ಆಲೋಚನೆಗಳಿಗೆ, ಇಷ್ಟು ಕನ್ಸ್ಟ್ರಕ್ಟಿವ್ ಆದಂಥ ಕೆಲಸಗಳಿಗೆ ನಾವು ದುಡ್ಡನ್ನು ಖರ್ಚು ಮಾಡ್ಬೋದು ಅನ್ನೋ ಒಂದು ಎಕ್ಸಾಂಪಲ್ ಇದು ಸೆಟ್ ಮಾಡಿದ್ರೆ ಹತ್ತಾರು ಜನ ಹತ್ತಾರು ಕಡೆ ಇಂಥ ನಮ್ಮ ಸರ್ಕಾರಿ ಶಾಲೆಗಳು ಇವತ್ತು ಗೋಪಿಕುಂಟೆ ಮತ್ತು ನಮ್ಮ ಟೌನಲ್ಲಿ ಒಂದು ಕಟ್ಸಿದ್ದಾರೆ ಹಿಂದೆ. ಸೊ ಆ ಥರ ಅಲ್ಲಲ್ಲಲ್ಲಲ್ಲಲ್ಲ ಶಾಲೆಗಳು ಈ ಥರ ಹೈಟೆಕ್ ಸ್ಪರ್ಶ ಪಡ್ಕೊಳ್ಳೋಕೆ ಶುರುವಾದರೆ ನಾವು ಓದ್ ಅಲ್ಲಿ ಓದೋ ಮಕ್ಕಳು ಮತ್ತು ಅಲ್ಲಿನ ಎಜುಕೇಷನ್ ಕ್ವಾಲಿಟಿ ಎಲ್ಲವೂ ಬದಲಾಗ್ತಾ ಹೋಗ್ತದೆ. ಪರ್ಟಿಕ್ಯುಲರ್ಲಿ ನಮ್ಮ ಗ್ರಾಮೀಣ ಭಾಗದಲ್ಲಿ ನಾವೇನಾದರೂ ಈ ಉದ್ಘಾಟನಾ ಕಾರ್ಯಕ್ರಮವನ್ನು ಮತ್ತು ಈ ಶಾಲೆಯ ಏನೋ ಒಂದು ರೀಫಾರ್ಮೇಷನ್ ಅಂತ ಹೇಳ್ಬೇಕು, ಇದು ಇದು ಒಂದು ರೀತಿ. ಸೊ ಆ ಶಾಲೆಯ ಒಂದು ಹೊಸ ರೂಪವನ್ನು ನಾವೆಲ್ಲರಿಗೂ ಪರಿಚಯ ಮಾಡಿಕೊಟ್ರೆ, ನಾನು ಆಗಲೇ ಹೇಳ್ದಂಗೆ ಎಲ್ಲರಿಗೆ ಕೆಲಸ ಮಾಡಬೇಕು ಅಂತಿರೋರಿಗೆ, ಸಾಮಾಜಿಕವಾಗಿ ಸಾರ್ವಜನಿಕವಾಗಿ ತೊಡಗಿಸ್ಕೊಳ್ಬೇಕು ಅಂತಿರೋರಿಗೆ, ತಾವು ಅರ್ನ್ ಮಾಡಿದಂಥ ಒಂದಷ್ಟು ಸಂಪಾದನೆಯನ್ನು ಒಂದಷ್ಟು ಪಾಸಿಟಿವ್ ಆಗಿ ಖರ್ಚು ಮಾಡಬೇಕು ಅಂತ ಇರೋರಿಗೆ ಎಲ್ಲರಿಗೂ ಒಂದು ಎಕ್ಸಾಂಪಲ್ ಆಗಿ ನಿಲ್ತದೆ. ಆ.